ಶ್ರೀರಾಘವೇಂದ್ರ ಶ್ರೀರಾಘವೇಂದ್ರ.
ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಹಸ್ರ ಕೋಟಿ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞದಲ್ಲಿ ಇಲ್ಲಿಯ ತನಕ ತಾವು ಪಾಲ್ಗೊಳ್ಳದಿದ್ದರೆ ಕೂಡಲೇ ಇದರಲ್ಲಿ ಪಾಲ್ಗೊಳ್ಳಿ. ತನ್ಮೂಲಕವಾಗಿ ಗುರುರಾಯರ ವಿಶೇಷ ಕೃಪೆಗೆ ಪಾತ್ರರಾಗಿರಿ. ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆಯಬೇಕು. ನನಗೆ ಟೈಮ್ ಇಲ್ಲ, ಬೆಳಿಗ್ಗೆಯಿಂದ ಸಾಯಂಕಾಲದ ತನಕ ನಾವು ಬ್ಯುಸಿ ಶೆಡ್ಯೂಲು ಅಂತ ನೀವು ಅಂದ್ಕೊಳ್ಬೇಡಿ. ನೀವು ಒಂದು ಯಾವುದಾದ್ರೂ ಕಷ್ಟದ ಒಂದು ಕಾಲ ನಿಮಗೆ ಬಂದಾಗ ಆಗ ಏನೇನೋ ಸಂಕಲ್ಪ ಮಾಡೋಕ್ಕಿಂತ ಇದನ್ನು ಸಂಕಲ್ಪ ಮಾಡಿ. ಅಥವಾ ಏನೇನೋ ನಿಮ್ಗೆ ಆಪತ್ತು ಬಂದಾಗ ಎಲ್ಲೆಲ್ಲೋ ಹರಕೆ ಹೊತ್ಕೊಳ್ತೀರಲ್ಲ, ಈ ಬಾರಿ ಮಾತ್ರ ನೀವು ಆ ಎಲ್ಲ ಬೇರೆ ಹರಕೆಗಳನ್ನು ಬಿಟ್ಟು ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೀತೀನಿ ಅಂತ ನೀವು ಸಂಕಲ್ಪ ಮಾಡಿ ನೋಡಿ. ನಿಮಗೆ ಆ ಕೆಲಸ ಆಗುತ್ತೋ ಇಲ್ಲೋ ನೋಡಿ. ಕೆಲಸ ಆಗದೇ ಇದ್ದರೆ ಖಂಡಿತ ನೀವು ಶ್ರೀರಾಘವೇಂದ್ರ ಅಂತ ಬರೆಯೋದು ಬೇಡ, ಅವಶ್ಯಕತೆ ಇಲ್ಲ. ಕೆಲಸ ಆಯಿತೋ ನೀವು ಶ್ರೀರಾಘವೇಂದ್ರ ಅಂತ ಬರೆಯೋಕ್ಕೆ ಪ್ರಾರಂಭ ಮಾಡಿ. ನಿಮ್ಮ ಯಾವುದೇ ಕೆಲಸವನ್ನು ನೀವು ಮಾಡಬೇಕು ಅಂತಂದರೆ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆಯೋ ಒಂದು ಸಂಕಲ್ಪವನ್ನು ಮಾಡಿ. ಹಾಗಿದ್ದರೆ ಯಾಕೆ ಯಾರು ಕಷ್ಟದಲ್ಲೇ ಇದ್ದಾರೆ ಇನ್ನೂ ಕೂಡ, ಎಲ್ಲ ಕಷ್ಟಗಳು ಕೂಡ ಇದರಿಂದ ಪರಿಹಾರ ಆಗಿಬಿಡುತ್ತಾ ಅಂತ ನೀವು ಏನೇನೋ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಬರ್ಬೋದು. ಅಲ್ಲಿ ನೀವು ಬಾಯ್ಬಿಟ್ಟು ಕೇಳಲ್ಲ, ಆದರೆ ನಿಮ್ಮ ಮನಸ್ಸಿನಲ್ಲಿ ಅವೆಲ್ಲ ಪ್ರಶ್ನೆಗಳು ಬರುತ್ತೆ. ಇಲ್ಲ ಅವ್ರು ಬರೆದ್ರಂತೆ ಅವ್ರಿಗಿನ್ನೂ ಮದುವೆ ಆಗಿಲ್ವಂತೆ, ಇವ್ರು ಬರೆದು ಮುಗಿಸಿದ್ರಂತೆ ಇವ್ರಿಗಿನ್ನೂ ಮಕ್ಕಳಾಗಿಲ್ವಂತೆ ಅಂತ ನಿಮ್ಗೆ ಅನ್ನಿಸ್ಬೋದು. ಆದರೆ ನೀವು ಹೋಗಿ ಅವರನ್ನು ಕೇಳಿ, ನೀವು ಹೌದು ನಿಮಗೆ ಮದುವೆ ಆಗಿಲ್ಲ, ಆಗಲಿಲ್ಲ ಸರಿ, ನೀವು ಮದುವೆ ಆಗಬೇಕು ಅಂತ ನೀವು ಬರೆದ್ರಿ 1 ಲಕ್ಷ ಬಾರಿ, ಆದರೆ ಮದುವೆ ಆಗಲಿಲ್ಲ, ನಿಮಗೇನಾದರೂ ಬೇಸರ ಇದೆಯಾ ಅಂತ ಕೇಳಿ. ಅವರು ನೀವು ಅವರ ಅನುಭವವನ್ನು ನಿಮಗೆ ಹೇಳ್ತಾ ಹೋಗ್ತಾರೆ. ಅದರಿಂದ ವಿಚಿತ್ರವಾದ ಒಂದು ಅನುಭವಗಳನ್ನು ಅವರು ಅತೀಂದ್ರಿಯವಾಗಿ ಹೊಂದಿರ್ತಾರೆ. ಅದೂ ಆಗುತ್ತೆ, ಮದುವೆನೂ ಕೂಡ ಆಗುತ್ತೆ, ಆದರೆ ಸಮಯ ತಗೊಂಡಿರುತ್ತೆ ಅಷ್ಟೇ. ಮತ್ತು ಬೇರೆ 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 ರೀತಿಯಾದ ಒಂದು ಸಾಧನೆಯಲ್ಲಿ ಅವರು ಮುಂದುವರೆದಿರ್ತಾರೆ ಹಾಗೂ ಅವರಿಗೆ ಒಂದು ನೆಮ್ಮದಿ ಪ್ರಾಪ್ತವಾಗಿರುತ್ತೆ. ಇದೆಲ್ಲ ಹೇಳೋಕ್ಕಿಂತ ಸುಮ್ಮನೆ ಅವರಿವ್ರನ್ನ ವಿಚಾರಿಸೋಕ್ಕಿಂತ ನೀವು ಅದನ್ನು ಬರೆಯೋಕ್ಕೆ ಪ್ರಾರಂಭ ಮಾಡಿ. ಪರ್ಸ್ನಲ್ಲಾಗಿ ನೀವು ಅದನ್ನು ಬರೀರಿ. ಆದರೆ ಬರೆಯಬೇಕಾದರೆ ಕೇವಲ ನಿಮ್ಮ ಆಸೆಯ ಆಮಿಷಗಳಲ್ಲಿ ತುಂಬ ಟೆನ್ಷನ್ ಮಾಡ್ಕೊಳ್ಳೋದು, ಅದ್ರ ಬಗ್ಗೆನೇ ಹೆಚ್ಚು ಒಲವು ಮಾಡೋದು. ನಾನು ಇವತ್ತೊಂದು ಪುಸ್ತಕ ಬರೆದೆ ಏನೋ ಕೆಲಸ ಆಗಿಲ್ಲ, ಇವತ್ತು ಎರಡನೇ ಪುಸ್ತಕ ಬರೆದೆ ಇನ್ನೂ ಕೆಲಸ ಆಗಿಲ್ಲ, ಹೀಗೆಲ್ಲ ನೀವು ಮನಸ್ಸಿಗೆ ಒತ್ತಡ ತಂದ್ಕೊಳ್ಬೇಡಿ. ಯಾವುದೇ ಒಂದು ಕೆಲಸವನ್ನು ಅದಕ್ಕೋಸ್ಕರ ಮಾಡಿ. ಯಾವುದೇ ಒಂದು ಕೆಲಸವನ್ನು ಶ್ರೀರಾಘವೇಂದ್ರ ಅಂತ 1 ಲಕ್ಷ ಬಾರಿ ಬರೆಯಬೇಕು, ಅದನ್ನು ಶ್ರದ್ಧೆಯಿಂದ ಮಾಡಿ. ಆ ಬರೆಯಬೇಕಾದರೆ ನಿಮ್ಮ ಆಸೆ ಆಮಿಷಗಳಿಗೆ ಅವಕಾಶ ಕೊಡಬೇಡಿ. ಅವು ಅಡ್ಡಡ್ಡ ಬರಬಾರ್ದು ಮನಸ್ಸಿನಲ್ಲಿ, ಅದನ್ನು ಕಿತ್ತು ತೆಗಿಬೇಕು. ನೀವು ನೀವಾಗ ಅದನ್ನು ಬರಿಬೇಕು. ಆ ಕೆಲಸವನ್ನು, ಆ ಶ್ರೇಷ್ಠವಾದ ಯಜ್ಞವನ್ನು ಯಜ್ಞಕ್ಕೋಸ್ಕರ ಮಾಡಬೇಕು, ಅದು ಸಾರ್ಥಕ ಆಗಬೇಕು ಅಲ್ವಾ? ಆ ಒಂದು ಕಾರ್ಯವನ್ನು ನಾವು ಪೂರ್ಣವಾಗಿ ಮಾಡಿದಾಗ ಮಾತ್ರ ನಮ್ಗೆ ಅದ್ರ ಮೇಲೆ ರೈಟ್ಸ್ ಬರುತ್ತೆ. ನಾನು ಪ್ರಾಮಾಣಿಕವಾಗಿ ಮಾಡಿದ್ದೀನಿ ಅಂತ ಎದೆ ತಟ್ಟಿ ನಾವು ಹೇಳ್ಬೋದು. ನಾನು ಪ್ರಾಮಾಣಿಕವಾಗಿ ನಾನು ಬರೆದಿದ್ದೀನಿ, ನನಗೆ ಯಾಕೆ ಕೆಲಸ ಆಗಿಲ್ಲ, ನನಗೆ ಯಾಕೆ ಉದ್ದೇಶ ಈಡೇರಿಲ್ಲ ನೀವು ಕೇಳ್ಬೋದು.
ನೀವು ಅದರ ಬಗ್ಗೆ ಏನೂ ಹೆಚ್ಚು ಒಲವು ತೋರಿಸ್ದೇನೆ, ಶ್ರದ್ಧಾಭಕ್ತಿಗಳನ್ನು ಕೂಡ ಹೊಂದದೇನೆ, ಸುಮ್ಮನೆ ಹುಚ್ಚಾಪಟ್ಟಂಗೆ ಬರೆದು ಮುಗಿಸಿ ನಾವು ಎದೆ ತಟ್ಟಲಿಕ್ಕೆ ಆಗುತ್ತಾ ನಿಮಗೆ? ನಾನು ಪ್ರಾಮಾಣಿಕವಾಗಿ ಬರೆದಿದ್ದೀನಿ ಅಂತ ಹೇಳಲಿಕ್ಕೆ ಆಗುತ್ತಾ? ಆಗೋದಿಲ್ಲ ತಾನೆ. ಆದ್ದರಿಂದ ಶ್ರದ್ಧೆಯಿಂದ, ಭಕ್ತಿಯಿಂದ, ಪ್ರಾಮಾಣಿಕವಾಗಿ ಆ ಕೆಲಸವನ್ನು ಮಾಡಿ ನೋಡಿ. ಆವಾಗ ನಿಮಗೆ ಅನಿಸುತ್ತೆ ಈ ಕೆಲಸ ಎಷ್ಟು ಶ್ರೇಷ್ಠ ಅಂತ ನಿಮಗನಿಸುತ್ತೆ, ಖಂಡಿತ ಅನಿಸುತ್ತೆ. ಗುರುರಾಯರು ನಿಮಗೆ ಉತ್ತರವನ್ನು ನೀಡ್ತಾರೆ. ಯಾಕೆ ಇಷ್ಟೆಲ್ಲ ವಿಚಾರವನ್ನು ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಬೆಳಗ್ಗೆಯಿಂದ ರಾತ್ರಿ ತನಕ ಅನೇಕರಿಗೆ ಬರುವ ಸಂಶಯವೇ ಇದಾಗಿದೆ. ನಮ್ಮನ್ನು ಇದನ್ನೇ ಕೇಳ್ತಿರ್ತಾರೆ ಅವರು. ಅದಕ್ಕೋಸ್ಕರ ಇದನ್ನು ನಾನು ನಿಖರವಾಗಿ ಇಲ್ಲಿ ಹೇಳ್ತಾ ಇದ್ದೀನಿ. ಅವಿಶ್ವಾಸ ಮಾಡಬೇಡಿ, ಯಾವುದರಲ್ಲೂ ಅವಿಶ್ವಾಸ ಪ್ರತಿಯೊಂದರಲ್ಲೂ ಕೂಡ ವಿಶ್ವಾಸವನ್ನು ಮಾಡಬೇಕು. ವಿಶ್ವಾಸವೇ ನಮ್ಮ ಜೀವನದ ಮುಖ್ಯ ಗುರಿ, ಅದೇ ಮುಖ್ಯವಾದ ಗುಣ, ಪ್ರಾಮಾಣಿಕತೆಯೇ ಮುಖ್ಯವಾದ ಗುಣ. ಇವೆರಡೂ ಇತ್ತು ಅಂತಂದರೆ ನಾವು ಯಾವುದೇ ಕೆಲಸವನ್ನು ಮಾಡಿದ್ರೆ ನಾವು ಅದರಲ್ಲಿ ಸಕ್ಸಸ್ಫುಲ್ ಆಗ್ತೀವಿ, ಯಶಸ್ಸನ್ನು ಹೊಂದುತ್ತೀವಿ ಹಾಗೂ ಅದರ ಪರಿಪೂರ್ಣತೆಗೆ ನಾವು ಕಾರಣಕರ್ತರಾಗ್ತೀವಿ. ಹೀಗೆ ಶ್ರೀರಾಘವೇಂದ್ರ ಎಂಬ ನಾಮಲೇಖನದಲ್ಲಿ ನಿಮ್ಮನ್ನು ನೀವೇ ತೊಡಗಿಸಿಕೊಳ್ಳಿ. ಸಮಯ ಇಲ್ಲ ಅನ್ನೋ ಪ್ರಶ್ನೆನೇ ಬರಬಾರ್ದು. ಸಮಯ ಅದೇ ಕೊಡುತ್ತೆ ನಿಮಗೆ. ಅದು ಹೇಗೆ ಅಂದರೆ ಒಂದು ಮಾತಿದೆ, ಮೊದಲು ಮೊದಲು ನಾವು ಮೊಬೈಲ್ ಹಿಂದೆ ಹೋಗ್ತಾ ಇದ್ವು, ಈಗ ಮೊಬೈಲು ನಮ್ಮ ಹಿಂದೆ ಬರುತ್ತೆ ಅಂತ. ಅಂದರೆ ಮೊದಲು ಮೊದಲು ಎಲ್ಲ ನಾವು ನೆನಪು ಮಾಡ್ಕೊಳ್ಳಿಕ್ಕೆ ಮೊಬೈಲ್ ಎಲ್ಲಿದೆ, ಮೊಬೈಲ್ ಎಲ್ಲಿದೆ ಅಂತ ಹುಡುಕಬೇಕು. ಈಗ ಹಾಗಲ್ಲ, ನಾವು ಹೋದಲ್ಲೆಲ್ಲ ಅದು ಇದ್ದೇ ಇರುತ್ತೆ, ಅದೊಂದು ಅವಿಭಾಜ್ಯ ಅಂಗ ಆಗಿಬಿಟ್ಟಿದೆ. ಹಾಗೆ ಮೊದಲು ಮೊದಲು ನಾವು ಸ್ವಲ್ಪ ಶ್ರಮವನ್ನು ಹಾಕಿ ಶ್ರೀರಾಘವೇಂದ್ರ ಅಂತ ಬರೆಯೋಕ್ಕೆ ಪ್ರಾರಂಭ ಮಾಡಬೇಕು. ಅದಾದ ಮೇಲೆ ಅದಾಗೆ ನಮ್ಮನ್ನು ಸನ್ಮಾರ್ಗದಲ್ಲಿ ಕರೆದುಕೊಂಡು ಹೋಗುತ್ತೆ. ನಾವು ಜೀವನದಲ್ಲಿ ಅನೇಕ ಅಪರಾಧಗಳನ್ನು ಮಾಡಿದ್ದೀವಿ ಈಗಾಗಲೇ. ಆ ಎಲ್ಲ ಅಪರಾಧಗಳಿಗೆ ಪ್ರಾಯಶ್ಚಿತ್ತ ರೂಪದಲ್ಲಿ ಶ್ರೀರಾಘವೇಂದ್ರ ಅಂತ ಬರೆಯಬೇಕು. ಅಥವಾ ನಮ್ಮ ಹಿರಿಯರು ಏನೇನೋ ತಪ್ಪುಗಳನ್ನು ಮಾಡಿಬಿಟ್ಟಿರ್ತಾರೆ, ಆ ತಪ್ಪುಗಳ ಪ್ರಾಯಶ್ಚಿತ್ತಕ್ಕೂ ಕೂಡ ನಾವಿದನ್ನು ಮಾಡಬೇಕು. ಅಥವಾ ಎಷ್ಟೋ ಜನಕ್ಕೆ ಸದ್ಗತಿ ಆಗಿರಲ್ಲ, ಆ ಸದ್ಗತಿ ಆಗದೇ ಇರುವಂಥದ್ದು ನಮ್ಮನ್ನು ಅದು ಕಾಣ್ತಾ ಇರುತ್ತೆ. ಆ ಎಲ್ಲ ಉದ್ದೇಶದಿಂದ ನಾವು ಬರೀ ನಮ್ಗೆ ಒಳ್ಳೇದಾಗಲಿ ಅಂತ ಬರೆಯೋದಲ್ಲ, ಅವ್ರಿಗೂ ಒಳ್ಳೇದಾಗಬೇಕು, ನಮ್ಮ ಹಿರಿಯರಿಗೆ ಒಳ್ಳೇದಾಗಬೇಕು, ಅವರ ಪಾಪಗಳು ಪರಿಹಾರ ಆಗಬೇಕು, ಆವಾಗ ನಮ್ಗೆ ಒಳ್ಳೇದಾಗುತ್ತೆ. ಹೀಗೆ ಅನೇಕ ಬಗೆಯ ವಿಚಾರಗಳಿರುತ್ತೆ. ಅದನ್ನೆಲ್ಲ ನೀವು ಅರ್ಥ ಮಾಡಿಕೊಂಡು ಶ್ರೀರಾಘವೇಂದ್ರ ಅಂತ ಬರೆಯೋಕ್ಕೆ ಪ್ರಾರಂಭ ಮಾಡಿ. ಅದಕ್ಕೆ ಗುರುವಾರದ ದಿವಸ ಪ್ರಾತಃ ಕಾಲದಲ್ಲಿ ಸೂರ್ಯೋದಯಕ್ಕಿಂತ ಒಂದು 20 ನಿಮಿಷ ಮೊದಲು ಇದನ್ನು ಪ್ರಾರಂಭ ಮಾಡಬೇಕು. ನಾನು ಆ ಸಂಕಲ್ಪ ಮಂತ್ರವನ್ನು ಯೂಟ್ಯೂಬ್ನಲ್ಲೇ ಹಾಕಿದ್ದೀನಿ, ಅದು ನೀವು ಹುಡುಕಿ ಸಿಗುತ್ತೆ. ಅಲ್ಲಿ ರಾಯರ ನಾಮಲೇಖನದ ಸಂಕಲ್ಪ ಮಂತ್ರ ಅಂತಲೇ ಇದೆ, ಅದನ್ನು ನೋಡಿ ನೀವು ಬರೆಯೋಕ್ಕೆ ಪ್ರಾರಂಭ ಮಾಡಿ. ಅದಾದ ಮೇಲೆ ಕೃಷ್ಣಾರ್ಪಣವನ್ನು ಕೂಡ ಒಳ್ಳೆ ನೀವು ಸಂಧ್ಯಾಕಾಲದಲ್ಲೇ ಮಾಡಬೇಕು. ಪ್ರಾರಂಭ ಮಾಡುವುದು ಮಾತ್ರ ಗುರುವಾರ ಬೆಳಗ್ಗೆ ಸೂರ್ಯೋದಯಕ್ಕಿಂತ 20 ನಿಮಿಷ ಅರ್ಧ ಗಂಟೆ ಮೊದಲು. ಆಮೇಲೆ ನೀವು ಯಾವಾಗ ಬೇಕಾದರೂ ಬರೆಯಬಹುದು, ಅದಕ್ಕೇನು ರೂಲ್ಸ್ ಇಲ್ಲ, ಅಥವಾ ಮಡಿ ಮೈಲಿಗೆ ಪ್ರಶ್ನೆ ಇಲ್ಲ. ಯಾವಾಗ ಬೇಕಾದರೂ ಎಲ್ಲಿ ಬೇಕಾದರೂ ಬರೆಯಬಹುದು. ಕೃಷ್ಣಾರ್ಪಣೆ ಮಾಡಬೇಕಾದ್ರೆ, ಅದನ್ನು ಮುಕ್ತಾಯ ಮಾಡಬೇಕಾದ್ರೂ ಕೂಡ ಒಂದು ಒಳ್ಳೆ ದಿವಸದಲ್ಲಿ, ಗುರುವಾರ ಅಥವಾ ಪರ್ವಕಾಲ ಇಂತಹ ಸಂದರ್ಭದಲ್ಲಿ ಸಂಧ್ಯಾಕಾಲದಲ್ಲಿ ನೀವು ಅದನ್ನು ಮುಕ್ತಾಯ ಮಾಡಬೇಕು. ಮುಕ್ತಾಯ ಮಾಡಿದ್ಮೇಲೆ ನಮಗೆ ತಿಳಿಸ್ಬೇಕು. ನಾವು ನಿಮ್ಮಿಂದ ಮಾಹಿತಿಗಳನ್ನು ಪಡೆದುಕೊಂಡು ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಪ್ರಶಸ್ತಿಗೆ ನಾವು ಅದಕ್ಕೆಲ್ಲ ಸಿದ್ಧತೆಯನ್ನು ನಾವು ಮಾಡ್ಕೊಳ್ತೀವಿ. ಈ ಮೂಲಕವಾಗಿ ನೀವು ಶ್ರೀರಾಘವೇಂದ್ರ ನಾಮಲೇಖನದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ ಎಂಬುದಾಗಿ ಹೇಳ್ತಾ, ಅದಕ್ಕೋಸ್ಕರ ನೀವು ನಮ್ಮನ್ನು 8861983526 ಎಂಬ ವಾಟ್ಸ್ಯಾಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಕಾಲ್ ಮಾಡಬೇಡಿ, ಕೇವಲ ವಾಟ್ಸ್ಯಾಪ್ ಮಾಡಬೇಕು. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಸ್ವರುತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀರಾಘವೇಂದ್ರ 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 ಶ್ರೀರಾಘವೇಂದ್ರ.